ಬೆಳಬೆಳಿಗ್ಗೆ ಮಳೆ ಬರ್ತಾ ಇದೆ, ಸಂಡೇ ಇವತ್ತು ನೋಡಿ. ನಿನ್ನೆ ನೈಟ್ ಧೂಳು ಅಂತೇಳಿ ಟೆರೆಸ್ ಎಲ್ಲ ತೊಳೆದೆ ನೋಡಿದ್ರೆ ಇವತ್ತು ಬೆಳಬೆಳಿಗ್ಗೆನೇ ಮಳೆ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸಂಡೇ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಬೆಳಿಗ್ಗೆಯಿಂದಲೇ ತುಂಬ ಮಳೆ ಆಯಿತು. ಅದಕ್ಕೆ ಇಲ್ಲೆಲ್ಲ ನೆಲ ಎಲ್ಲ ತುಂಬ ಚೆನ್ನಾಗಿ ಒದ್ದೆ ಆಗಿರುತ್ತಲ್ವ, ಕಳೆ ಗಿಡಗಳನ್ನೆಲ್ಲ ತೆಗೆಯೋದಕ್ಕೆ ತುಂಬ ಸುಲಭ ಆಗುತ್ತೆ ಅಂತೇಳಿ ಇಲ್ಲಿ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಗಿಡಗಳು ಬೆಳ್ಕೊಂಬಿಟ್ಟಿದೆ, ಬೇಡದಿರೋ ಗಿಡಗಳು. ಕ್ಲೀನ್ ಮಾಡಿಲ್ಲ ಅಂತಂದರೆ ಹಾವೆಲ್ಲ ಬರುತ್ತೆ, ಮತ್ತು ತುಂಬ ದೊಡ್ಡದಾಗೆಲ್ಲ ಬೆಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಾಂದರೆ ಈ ರೀತಿ ಕೀಳೋದಕ್ಕಾಗಲ್ಲ, ಮಣ್ಣೆಲ್ಲ ಒಣಗೋಗ್ಬಿಟ್ಟಿರುತ್ತಲ್ಲ, ಆವಾಗ ಗಟ್ಟಿ ಆಗಿಬಿಟ್ಟಿರುತ್ತೆ ಮಣ್ಣು. ಗಿಡಗಳನ್ನು ಕೀಳೋದು ಸುಲಭ ಅಲ್ಲ. ಇದು ಬೇರು ಸಮೇತ ಕಿತ್ತರೆ ಮಾತ್ರ ನೀಟಾಗಿ ಇಟ್ಕೋಬೋದು, ಇಲ್ಲಾಂದರೆ ಮತ್ತೆ ಮತ್ತೆ ಬೆಳೀತಾನೇ ಇರುತ್ತೆ. ಒಂದು ಸಾರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಚಳಿಗಾಲದಲ್ಲಿ ತುಂಬ ಎಲೆಗಳೆಲ್ಲ ಬಿದ್ದಿರುತ್ತಲ್ಲ, ಅದೆಲ್ಲ ಹಾಕೋಣ ಅಂತೇಳಿ ಕ್ಲೀನ್ ಮಾಡೋದಕ್ಕೆ ಬಂದೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾವು ಮಣ್ಣಲ್ಲಿ ಗಿಡ ಹಾಕಿದಾಗ ಕಳೆ ಗಿಡಗಳನ್ನು ಕಿತ್ತಿಲ್ಲ ಅಂತಂದರೆ ನಾವು ಹಾಕಿರುವಂಥ ಗಿಡ ಕಾಣಿಸೋದೇ ಇಲ್ಲ, ಕಳೆ ಗಿಡಗಳೇ ಬೆಳ್ಕೊಂಬಿಡತ್ತೆ. ಸಂಡೇ ಬಂತು ಅಂದರೆ ಕೆಲಸ ಜಾಸ್ತಿನೇ ಆಗಿರುತ್ತೆ. ಗಾರ್ಡನ್ ಕೆಲಸ ಇರುತ್ತೆ, ಮನೆ ಕೆಲಸ, ಅದು ಇದು ಅಂತ ಜಾಸ್ತಿನೇ ಇರುತ್ತೆ. ಇವಾಗ ಒಂದು ರೌಂಡ್ ಪಟಪಟ ಅಂತ ಕೀಳೋದಕ್ಕೂ ಸುಲಭ ಮಳೆ ಬಂದಿರೋದಕ್ಕೆ. ಈ ಥರ ಖಾಲಿ ಸೈಟ್ ಇದ್ದರೆ ನಾವು ಏನೇ ಬೆಳೆದ್ರೂ ಕೂಡ ಕಳೆ ಗಿಡಗಳೇ ಜಾಸ್ತಿ ಬೆಳೆದು ಬಿಡುತ್ತೆ. ಅದು ಕ್ಲೀನ್ ಮಾಡಲೇಬೇಕು. ಕ್ಲೀನ್ ಮಾಡಿಲ್ಲ ಅಂದರೆ ಹಾವುಗಳೆಲ್ಲ ಮನೆ ಮಾಡ್ಕೊಂಬಿಡತ್ತೆ. ಆವತ್ತು ನಿಮಗೆ ಹೆಬ್ಬಾವಿನ ಮರಿ ತೋರಿಸಿದ್ದೆ, ಇವತ್ತು ಕೂಡ ಕ್ಲೀನ್ ಮಾಡ್ತಾ ಮಾಡ್ತಾ ಹಾವು ಸಿಕ್ಬಿಡ್ತು. ಸದ್ಯ ನಾವೇನು ಪೆಟ್ಟು ಮಾಡಿಲ್ಲ ಅಂದರೆ ಅದೇನೂ ಮಾಡಲ್ಲ. ಆದರೂ ಕೆಲವೊಮ್ಮೆ ಗೊತ್ತಿಲ್ಲದೆ ಮೆಟ್ಟಿಬಿಟ್ರೆ ಕಚ್ಚಿಬಿಡತ್ತೆ, ಅಥವಾ ಕಳೆ ಗಿಡಗಳ ಮಧ್ಯೆ ಗೊತ್ತಿಲ್ಲದೆ ಎಲ್ಲಾದರೂ ಕಾಲು ಹಾಕ್ಬಿಟ್ರೆ ಕಚ್ಚುವಂಥ ಸಾಧ್ಯತೆ ಇರುತ್ತೆ. ನಾನೆಲ್ಲ ಇಲ್ಲಿ ಒಂದು ಸೈಡಲ್ಲಿ ತಂದು ಹಾಕ್ಕೊಂಡಿದ್ದೀನಿ. ಒಣಗಿದ ಮೇಲೆ ಬೆಂಕಿ ಹಾಕ್ಬಿಡೋಣ ಅಥವಾ ಗೊಬ್ಬರ ಮಾಡೋಣ ಅಂತೇಳಿ. ಮತ್ತೆ ಚಿಕ್ಕದಾಗಿ ಮಳೆ ಬರ್ತಾ ಇದೆ, ನೆನೆಯೋದಿಕ್ಕೂ ಭಯ, ಮತ್ತೆ ಕೋಲ್ಡ್ ಆಗಿಬಿಟ್ರೆ ಕೆಮ್ಮಲ್ಲ ಆದರೆ ಅಷ್ಟು ಬೇಗ ಕಡಿಮೆನೇ ಆಗೋದಿಲ್ಲ.
ನೋಡಿ, ಮೂಲಂಗಿ ಹಾಕಿದ್ದೆ, ಮೂಲಂಗಿ ಆಗಿದೆ. ಇವಾಗ ಎಲೆ ಎಲ್ಲ ಹುಳ ತಿಂದ್ಬಿಟ್ಟಿದೆ. ಇದೆಲ್ಲ ಮೂಲಂಗಿನೇ.
ನೋಡಿ, ಎಷ್ಟೊಂದು ಟೊಮೆಟೊ ಕಾಯಿ ಹಾಕ್ಕೊಂಡಿದೆ, ಗಿಡ ಭಾರ ಆಗಿಬಿಟ್ಟಿದೆ. ಅದಕ್ಕೆ ಬಳ್ಳಿ ಕಟ್ಕೊಡ್ಬೇಕು ಇವಾಗ. ಇದನ್ನ ಈ ಥರ ಹಿಡಿದು ಕಟ್ಕೊಡ್ಬೇಕು, ಇಲ್ಲಾಂದರೆ ಟೊಮೆಟೊ ವೇಟಿಗೆ ಗಿಡ ಮುರಿದೋಗುತ್ತೆ. ಹಾಗೆ ಈ ಟೊಮೆಟೊ ಗಿಡದಲ್ಲೂ ಕೂಡ ತುಂಬ ಕಾಯಿ ಬಿಟ್ಟಿದೆ.
ತುಂಬಾ ಕಳೆ ಬೆಳೆದಿರೋದ್ರಿಂದ ಕ್ಲೀನ್ ಮಾಡೋಣ ಅಂತ ಬಂದೆ. ಬೇರೆ ಮಳೆ ಬರ್ತಾ ಇದೆ ಇವಾಗ ಚಿಕ್ಕದಾಗಿ. ಬೆಳಗ್ಗೆಯಿಂದ ಮಳೆ ಇತ್ತು, ನೆಲ ಎಲ್ಲ ಹಸಿಯಾಗಿರುತ್ತೆ, ಕಳೆ ಕೀಳೋದಕ್ಕೂ ಚೆನ್ನಾಗಿರುತ್ತೆ. ಬೇರ್ಗೂಡು ತೆಗಿಬೇಕು ಅದನ್ನೆಲ್ಲ. ಕೆಲವೊಂದು ಬೇರು ತುಂಬ ಗಟ್ಟಿ ಇದೆ, ಅದಕ್ಕೋಸ್ಕರ ನಾನಿಲ್ಲಿ ಇದನ್ನೆಲ್ಲ ಈ ಥರ ತೆಗಿತಾ ಇದ್ದೀನಿ. ಆಮೇಲೆ ಒಂದೇ ಸರಿ ಎಲ್ಲ ಎತ್ಕೊಂಡ್ಬಿಟ್ರೆ ಆಯಿತು ಅಂಥೇಳಿ. ಇವಾಗ ಇದಿಷ್ಟು ಜಾಗ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡುವಾಗ ಒಂದು ಹಾವು ಕೂಡ ಸಿಕ್ತು. ಇನ್ನು ಇದಿಷ್ಟು ಕ್ಲೀನ್ ಆಗಬೇಕು. ದೊಡ್ಡ ದೊಡ್ಡದೆಲ್ಲ ಆ ಸೈಡು ಕೂಡ ಕ್ಲೀನ್ ಮಾಡಿದೆ. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಕ್ಲೀನ್ ಮಾಡಿ ಮುಗಿಸೋಣ ಅಂತ ಅಂದ್ಕೊಂಡಿದ್ದೆ, ಸುಮಾರು ದೊಡ್ಡ ಜಾಗ ಆದರೂ. ಮಳೆ ಕಡಿಮೆ ಆದಮೇಲೆ ಕ್ಲೀನ್ ಮಾಡಬೇಕಿನ್ನು. ಮಿರ್ಚಿ ಮಾಡೋದಕ್ಕೆ ಅಂತೇಳಿ ನಾನಿಲ್ಲಿ ಕಡಲೆ ಹಿಟ್ಟು, ಅಚ್ಚ ಖಾರದ ಪುಡಿ ಹಾಗೆ ಓಂ ಕಾಳನ್ನ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಜೀರಿಗೆ ಮತ್ತು ಇಂಗನ್ನು ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ, ಓಮ, ಇಂಗು ಎಲ್ಲ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ, ಜೊತೆಗೆ ಗ್ಯಾಸನ್ನು ಕಡಿಮೆ ಮಾಡುತ್ತೆ. ಕಡಲೆ ಹಿಟ್ಟು ತುಂಬಾ ಗ್ಯಾಸು, ಎಷ್ಟೋ ಜನರಿಗೆ ಗ್ಯಾಸ್ ಆಗುತ್ತಲ್ವ, ಇದನ್ನೆಲ್ಲ ಹಾಕೋದ್ರಿಂದ ಗ್ಯಾಸ್ ಆಗೋದಿಲ್ಲ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಬಿಟ್ಟು ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ಬೇಕಂದರೆ ಸ್ವಲ್ಪ ಸೋಡಾ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಸೋಡಾನ ಹಾಕ್ತಾ ಇಲ್ಲ. ಮೊದಲು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆನಂತರ ನೀರು ಸೇರಿಸ್ಕೊಳ್ಳೋಣ. ಎಲ್ಲೂ ಗಟ್ಟಿ ಗಟ್ಟಿ ಉಂಡೆ ಇಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಿಟ್ಟನ್ನು ಕರಡಿಟ್ಟಿದ್ದಾಯಿತು. ಒಂದು ಅರ್ಧ ಗಂಟೆ ಇದು ನೆನೆಲಿ, ಹಾಗೆ ಇಟ್ಬಿಡ್ತೀನಿ. ಇವಾಗ ಈ ಮಿರ್ಚಿ ಮೆಣಸೆಲ್ಲ ಕ್ಲೀನಾಗಿ ತೊಳೆದು ಇಲ್ಲಿ ಸೀಳ್ಕೊಳ್ತೀನಿ. ಸೀಳ್ಕೊಂಬಿಟ್ಟು ಒಳಗಡೆ ಸೀಡ್ಸ್ ತೆಗಿತೀನಿ, ಯಾಕೆಂದರೆ ಇದ್ರೊಳಗಡೆ ಟೊಮೆಟೊ, ಈರುಳ್ಳಿ, ಕ್ಯಾರೆಟು ಮತ್ತು ಲಿಂಬು ರಸ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ತುಂಬ ಚೆನ್ನಾಗಾಗತ್ತೆ. ಇದನ್ನ ಒಂದು 10 ನಿಮಿಷಗಳ ಕಾಲ ಹುಣಸೆ ಹಣ್ಣು ನೀರಲ್ಲಿ ನೆನೆಸಿಟ್ಕೋಬೇಕು. ಅಪ್ಪ, ಅಮ್ಮ, ತಮ್ಮ, ವನಶ್ರೀ ಇವರೆಲ್ಲ ಬಂದಾಗ ನಾನು ಈ ಮಿರ್ಚಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮಾಡೋದಕ್ಕೆ ಆಗಿಲ್ಲ. ಯಾಕೆಂದರೆ ಎಲ್ಲರಿಗೂ ಥಂಡಿ, ಜ್ವರ, ಕೆಮ್ಮು ಇದೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಬ್ಬರು ಹುಷಾರಾದರೆ ಒಬ್ಬರು ಹುಷಾರು ತಪ್ತಾಯಿದ್ರು, ಹಾಗಾಗ್ತಾಯಿತ್ತು. ಅದರಲ್ಲೂ ಕೆಮ್ಮು ಸ್ಟಾರ್ಟ್ ಆಗಿದ್ದು ಕಡಿಮೆನೇ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಎಣ್ಣೆಲಿ ಕರೆದಿದ್ನೆಲ್ಲ ಏನೂ ಮಾಡದೆ ಹಾಗೇ ಸುಮ್ಮನೆ ಇದ್ಬಿಟ್ಟೆ. ಬರೀ ಅಡುಗೆ ಮಾಡಿದ್ದು, ಊಟ ಮಾಡಿದ್ದಷ್ಟೇ. ನಾವು ಅಡುಗೆ ತಿಂಡಿ ಬಿಟ್ಟರೆ ಬೇರೆ ಏನೂ ಈ ಥರದ್ದೆಲ್ಲ ಮಾಡೋದಕ್ಕೆ ಆಗಿಲ್ಲ. ಇವಾಗ ಅವ್ರನ್ನ ತುಂಬ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಾಡುವಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ವಲ್ಲ. ಈ ಮೆಣಸನ್ನ ಸ್ವಲ್ಪ ಸೀಳ್ಕೊಂಬಿಟ್ಟು ಒಳಗಡೆ ಇರೋ ಬೀಜ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೋಬಾರ್ದು, ಒಂದು ಕಡೆ ಮಾತ್ರ ಸೀಳ್ಕೋಬೇಕು ಅಷ್ಟೇ, ಒಂದು ಕಡೆ ಸೀಳ್ಕೋಬಾರ್ದು.
ಅದ್ರ ಒಳಗಡೆ ಇರೋ ಬೀಜ ಅಷ್ಟು ತೆಕ್ಕೊಂಬಿಡಬೇಕು. ಆವಾಗ ಅದರೊಳಗಡೆ ನಮಗೆ ಎಲ್ಲ ಮಸಾಲಗಳನ್ನೆಲ್ಲ ತುಂಬೋದಕ್ಕಾಗತ್ತೆ. ವೆಜಿಟೇಬಲ್ಸು ಇದೆಲ್ಲ ಹಾಕ್ಕೋಬೋದು, ಲಿಂಬು ರಸ, ವೆಜಿಟೇಬಲ್ಸು ಬೇಕಂದರೆ ಖಾರ ಪುಡಿ ಮತ್ತು ಈರುಳ್ಳಿ, ಕ್ಯಾರೆಟು, ಟೊಮೆಟೊ ಇವೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಅದರೊಳಗಡೆ ತುಂಬ್ಕೋಬೋದು. ಕೆಲವೊಂದು ಸರಿ ಹಾಗೇನೂ ಮಾಡ್ತೀನಿ ನಾನು. ಈ ಮಸಾಲ ಪಾಪಡ್ಗೆಲ್ಲ ಮಾಡ್ತೀವಲ್ಲ ಅದೇ ಥರ ಮಸಾಲ ರೆಡಿ ಮಾಡಿಬಿಟ್ಟು ಒಳಗಡೆ ತುಂಬ್ಕೊಂಡು ತಿನ್ಬೋದು. ಇಲ್ಲ ನಾವು ಇದಕ್ಕೆ ಅಚ್ಚ ಖಾರ ಪುಡಿ ಎಲ್ಲ ಹಾಕ್ಬಿಟ್ಟು ತುಂಬ ಖಾರ ಮಾಡ್ಕೊಂಡಿದ್ರೆ ಸುಮ್ಮನೆ ಹಾಗೇ ವೆಜಿಟೇಬಲ್ಸ್ ಅದರೆಲ್ಲ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು, ಶೇವ್ ಇದೆಲ್ಲ ಹಾಕ್ಕೊಂಬಿಟ್ಟು ಹಾಗೇನೂ ತಿನ್ಬೋದು. ಹೇಗೆ ಮಾಡಿಕೊಂಡ್ರೂ ಚೆನ್ನಾಗಿಯೇ ಇರುತ್ತೆ. ಇಷ್ಟು ದಿವಸ ಎಲ್ಲರ ಜೊತೆಗೆ ಎಂಜಾಯ್ ಮಾಡಿದ್ದಾಯಿತು. ಇವಾಗ ಮತ್ತೆ ಪುನಃ ನನ್ನ ರುಟೀನ್ನ ಸ್ಟಾರ್ಟ್ ಮಾಡಿಕೊಂಡೆ. ಒಂಥರ ಚೆನ್ನಾಗಿತ್ತು. ಈ ಥರ ಎಂಜಾಯ್ ಮಾಡಿದ್ರೆ ಏನಾದರೂ ಕೆಲಸ ಮಾಡೋದಕ್ಕೆ ಜೋಶ್ ಬರುತ್ತೆ. ಇಲ್ಲ ಅಂತಂದರೆ ಬರೇ ದಿವಸ ಒಂದೇ ಥರ ಆಗ್ತಾಯಿದ್ರೆ ಒಂಥರ ಬೋರಿಂಗ್ ಆಗಿಬಿಟ್ಟಿರುತ್ತೆ. ಆವಾಗವಾಗ ಯಾರಾದರೂ ನಮ್ಮ ಮನೆಗೆ ಬರ್ತಾ ಇರಬೇಕು, ನಾವೆಲ್ಲಾದರೂ ಹೋಗ್ತಾ ಇರಬೇಕು, ಆವಾಗ ಮಾತ್ರ ಒಂಥರ ಚೆನ್ನಾಗಿರುತ್ತೆ. ಮನೆಗೆ ಎಲ್ಲ ಬಂದು ಮನೆ ತುಂಬ ಜನ ಇದ್ದರೆ ಅದೇ ಒಂಥರ ಮಜಾ ಅಲ್ವಾ? ಎಲ್ಲರ ಜೊತೆಗೆ ಎಂಜಾಯ್ ಮಾಡೋದು, ಸುತ್ತಾಡೋದು, ಹರಟೆ ಹೊಡೆಯೋದು, ಇದೆಲ್ಲ ಸಿಗೋದು ತುಂಬ ಅಪರೂಪ. ಸಿಕ್ಕಾಗ ನಾವು ಅದನ್ನ ಬಿಡಬಾರ್ದು, ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ಬೇಕು ಸಿಕ್ಕಾಗ್ಲೇ. ಮೆಣಸು ತುಂಬ ಉದ್ದ ಇರೋದ್ರಿಂದ ಮಧ್ಯೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೆಣಸನ್ನ ಎರಡೆರಡು ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ಉದ್ದ ಆದರೆ ಜಾಸ್ತಿ ಎಣ್ಣೆ ಹಾಕ್ಕೋಬೇಕಾಗತ್ತೆ ಕರಿಯುವಾಗ.
ಹೆಚ್ಚಾಗಿ ನಾನು ಅಡುಗೆಗೆ, ತಿಂಡಿಗೆ ಎಲ್ಲ ಬಳಸೋದು ತೆಂಗಿನೆಣ್ಣೆನೇ. ತೆಂಗಿನೆಣ್ಣೆ ಖಾಲಿಯಾಗಿತ್ತು ಅಂತ ತರಿಸ್ಕೊಂಡಿದ್ದೀನಿ ಊರಿಂದ. ಇವಾಗ ಚಳಿಗಾಲ ಅಲ್ವಾ, ಚಳಿಗಾಲ ಆಗಿರೋದ್ರಿಂದ ಎಲ್ಲ ಹೆಪ್ಪುಗಟ್ಬಿಟ್ಟಿದೆ, ಒಂಥರ ವೈಟ್ ವೈಟ್ ಕಲರಲ್ಲಿ ಆಗಿಬಿಟ್ಟಿದೆ ಇದು. ಸ್ವಲ್ಪ ಬಿಸಿಲಿಗೆ ಇಟ್ಕೋಬೇಕಾಗತ್ತೆ ಇದನ್ನ. ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ನಾನೀಗ 4-5 ಲೀಟ್ರ್ ತರಿಸ್ಕೊಂಡಿದ್ದೀನಿ ನೋಡಿ, 4 ಲೀಟ್ರು. ಹಾಲು ಕೊಟ್ಲ ಥರ ಕಾಣಿಸ್ತಾ ಇದೆ ಅಲ್ವಾ, ವೈಟಾಗಿ. ಹಾಗೆ ಮಿರ್ಚಿಗೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ, ಟೊಮೆಟೊ, ಲಿಂಬು, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಎಲ್ಲ. ಹುಣಸೆ ಹಣ್ಣು ನೀರೆಲ್ಲ ತೆಕ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾಯ್ತಾ ಇದೆ. ಈ ಥರ ಕಡಲೆ ಹಿಟ್ಟೆಲ್ಲ ಅದ್ಬಿಟ್ಟು ಮುಳುಗಿಸಿ ತೆಗಿಯೋದು.
ಮಳೆ ಕೂಡ ಬರ್ತಾ ಇದೆ ಇವಾಗ. ಚಳಿ ಮಳೆ ಎಲ್ಲ ಇದೆಯಲ್ಲ, ಒಂಥರ ಚೆನ್ನಾಗಿರುತ್ತೆ ಮಾತ್ರ. ಇವತ್ತು ಮಿರ್ಚಿ ಮಾಡೋದಕ್ಕೆ ನಾನು ಗೋಲ್ಡ್ ವಿನ್ನರ್ ಬಳಸ್ತಾ ಇದ್ದೀನಿ. ಯಾಕಂತಂದರೆ ಒಂದು ಪ್ಯಾಕೆಟ್ ತಂದಿದ್ದಿತ್ತು, ಅದು ಅರ್ಧ ಖಾಲಿಯಾಗಿತ್ತು, ಅರ್ಧ ಇತ್ತು, ಅದಕ್ಕೆ ಅದನ್ನೇ ಬಳಸ್ತಾ ಇದ್ದೀನಿ. ತೆಂಗಿನೆಣ್ಣೆ ಖಾಲಿ ಆದಾಗ ತೊಗೊಂಡು ಬಂದ್ಕೊಂಡಿದ್ದೆ, ಅದನ್ನ ಖಾಲಿ ಮಾಡಿಬಿಡುವ ಅಂತೇಳಿ ಅದನ್ನೇ ಹಾಕ್ತಾ ಇದ್ದೀನಿ ಕರಿಯೋದಕ್ಕೆ. ಒಂದು ಸೈಡ್ ಬೆಂದಿದೆ, ತಿರುವು ಹಾಕ್ಕೋಬೇಕು. ಇವಾಗ ಮಿರ್ಚಿ ರೆಡಿಯಾಗಿದೆ. ಹೀಗೇನೂ ತಿನ್ಬೋದು, ಒಳಗಡೆ ಎಲ್ಲ ಹಾಕ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಹಾಗೆ ತಿನ್ನೋದಕ್ಕಿಂತ.
ಅರಿಶಿ ಬಂತಲ್ಲಿ.
ತುಂಬೆ ಹೊಟ್ಟೆ ಸೀಳಿಟ್ಟಿದ್ದೆ ನೋಡಿ.
ನಾನು ಅರ್ಧಂಬರ್ಧ ಹಂಗೆ ಹಾಕಿ ಬಂದೆ.
ಹಾಂ,
ನಂಗೂ ಬೇಕು.
ನಿಂಗೆ ಬೇಕಾ?
ಮನ್ಕುಲೆ ನಂಗೂ ಬೇಕು.
ನಿಂಗೆ ನಿದ್ರೆ ಮಾಡ್ತಿದ್ಯಾಡ?
ಸಾಕಲ್ಲ.
ಅರ್ಧಂಬರ್ಧ ಹಂಗೆ ಹಾಕಿ ಬಂದೆ.
ಅಪ್ಪನ ಕೊತ್ತಂಬರಿ, ನಿಮ್ಮ ಕೊತ್ತಂಬರಿ ಸೊಪ್ಪು ಹಾಕು ನೋಡಿ ಇಲ್ಲಿಯ.
ಬೇಡವಾ?
ನೀವು ಓಕೆ, ಕಷಾಯನ ಕಾಫಿ?
ಕಾಫಿ.
ಹಿಂಗೆ ಕಟ್ ಮಾಡೋದೇ ಜಾಗಿದ್ದು, ಮತ್ತೆ ಎಕ್ಸ್ಟ್ರಾ ಕಟ್ ಮಾಡ
ಎಲ್ಲೇ?
ಮಾಡತ್ತೆ ಇದ್ದು.
ಹಲೋ ಹಲೋ.
ಮಿರ್ಚಿ ಮಿರ್ಚಿ ಬಿಸಿ ಬಿಸಿ ಮಿರ್ಚಿ,
ಟೇಸ್ಟ್.
ಮಸಾಲ ಮಿರ್ಚಿ. ಲಿಂಬು ಹಿಂಡಿದ್ಯಾ?
ಹಿಂಡಿದ್ದೆ.
ಖುಷಿ ಮೋಸಂಬಿ ಅಂತಾರ.
ಹಾಂ, ತಗೊಂಡೆ.
ಅಂತ ಹಂಗೆ ಅಂತ. ಹ್ಞೂ.
ಅಶ್ವಿನಿ, ಕೊತ್ತಂಬರಿ ಸೊಪ್ಪು ತಿಂತೀಯ?
ಅರಿಶಿನ ಉಂಟು, ಅರಿಶಿಗೆ ರಾಶಿ ಇಷ್ಟ. ಅದು ಮೇಲಿಂದ ಹಾಕು ಅಷ್ಟೇ, ಒತ್ತುಲ
ಸ್ಕೂಲಿಂದ ಬಂದೆ ಆಲ್ತಾ.
ಒತ್ತರೇನೆ ಚಲೋ.
ಒಂದು ಉಂಡೆ ಹಾಕು ರಸನ ಸಾಕು, ರಾಶಿ ಕಡೆ ಗುಳಿಯವು.
ಆಲ್ತಾ. ಆಲ್ತಾ ಆಲ್ತಾ.
ಒಳ್ಳೆ ಈ ಚಳಿ ವೆದರ್ಗೆ ಹಾಟ್ ಮಿರ್ಚಿ ತುಂಬ ಸಖತ್ತಾಗಿದೆ. ಇದ್ರ ಒಳಗಡೆ ಮಿರ್ಚಿ ಒಳಗಡೆ ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಇದು ಶೇವು ಹಾಕಿ ಮಾಡಿರೋದು ತುಂಬ ಸೂಪರಾಗಿದೆ. ನೀವು ಟ್ರೈ ಮಾಡ್ಬೋದು.
ನಿಂಗೆ ಅಪ್ಪ.
ಅದೇ ತಿನ್ನು ತಿನ್ನು ತಿನ್ನು. ಇವಾಗ ನಾವು ಬ್ರಾಹ್ಮಣ ಸಮಾವೇಶಕ್ಕೆ ಹೊರಟಿದ್ದೀವಿ ಪ್ಯಾಲೇಸ್ ಗ್ರೌಂಡಿಗೆ. ಕ್ಯಾಬಲ್ಲೇ ಹೋಗ್ತಾ ಇದ್ದೀವಿ, ಯಾಕಂತಂದರೆ ಈಗ ತುಂಬ ರಶ್ ಇರುತ್ತೆ, ಸಂಜೆ ಟೈಮು ಟ್ರಾಫಿಕ್ ತುಂಬಾ ಇರುತ್ತೆ, ಹೋಗೋದು ತುಂಬ ಕಷ್ಟ. ಹಾಗೆಯೇ ಅಲ್ಲೂ ಹೇಗಿರುತ್ತೆ ಗೊತ್ತಿಲ್ಲ, ಗಾಡಿ ನಿಲ್ಸೋಕ್ಕಾಗತ್ತಾ ಇಲ್ವೋ ಅಂತೇಳ್ಬಿಟ್ಟು ಕ್ಯಾಬ್ ಮಾಡಿಸ್ಕೊಂಡು ಹೋದ್ವಿ. ಹವ್ಯಕ ಸಮಾವೇಶದಲ್ಲೆಲ್ಲ ಸಂಜೆ ತುಂಬ ಜನ ಇದ್ದರು ಅಂತೇಳ್ಬಿಟ್ಟು ನಾವಿವಾಗ ಸಂಜೆ ಬಂದಿದ್ದೀವಿ. ನೋಡಿದ್ರೆ ಇವಾಗ 8 ಗಂಟೆ, ಯಾರೂ ಇಲ್ಲ, ಖಾಲಿ ಆಗಿಬಿಟ್ಟಿದ್ದಾರೆ. ಕಾರ್ಯಕ್ರಮ ನಡೀತಾ ಇತ್ತು, ಜನ ಅಷ್ಟೇನು ಇರಲಿಲ್ಲ, ಒಂದು 50 ಜನ ಇದ್ರೇನೋ ಅಷ್ಟೇ. ತುಂಬ ಮಳೆ ಇತ್ತು ಅಂತಲೇ ಇರಬೇಕು, ಎಲ್ಲ ಬೇಗ ಹೊರಟೋಗ್ಬಿಟ್ಟಿದ್ದಾರೆ. ಹಾಗೆ ಸ್ಟಾಲ್ಗಳು ಕೂಡ ಯಾವುದೂ ಇರಲಿಲ್ಲ.
शुभ्रज्योत्स्ना पुलकितयामिनी कोटि कोटि भुजैधृत करकरवाले के बोले मा तुमी अबले बहुबलधारिणी नमामि तारिणी रिपुदलवारिणी मातरं वन्दे मातरम् वन्दे मातरम्। तुम्ही विद्या तुम्ही धर्म तुम्ही हृदि तुम्ही मर्म तुम्ही विद्या तुम्ही धर्म तुम्ही हृदि तुम्ही मर्म त्वं हि प्राण।
दुर्गा दश प्रहरणधारिणी कमला कमल दल विहारिणी वाणी विद्यादायिनी नमामि नमामि सुफला मलयज शीतला सस्यश्यामलां मातरं वन्दे मातरम्।
ಹಸ್ಬೆಂಡ್ ಬೆಳಿಗ್ಗೆನೇ ಹೋಗೋಣ ಈ ಪ್ರೋಗ್ರಾಮಿಗೆ ಅಂತ ಹೇಳಿದರು. ನಾನೇ ಬೇಡ ಬೇಡ ಮಳೆ ಇದೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ದೆ. ಆಮೇಲೆ ಅಕ್ಕ ಎಲ್ಲ ಹೋದವಳು, ತುಂಬ ಚೆನ್ನಾಗಿದೆ, ತುಂಬ ಥರ ಶಾಪ್ಗಳೆಲ್ಲ ಇತ್ತು, ನೋಡ್ಕೊಂಡು ಬಾ, ತುಂಬಾ ಖುಷಿ ಆಗತ್ತೆ, ನಿಮಗೂ ಕೂಡ ಏನಾದರೂ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ಲು. ಅದಕ್ಕೆ ಮತ್ತೆ ಹಸ್ಬೆಂಡ್ ಹತ್ರ ಹೋಗೋಣ ಅಂತೇಳಿ ಸಂಜೆ ಟೈಮಿಗೆ ಕರ್ಕೊಂಡೋದೆ. ನೋಡಿದ್ರೆ ನಿರಾಶೆ ಆಗೋಯ್ತು. ಯಾವುದೇ ಒಂದು ಸ್ಟಾಲ್ ಇರಲಿಲ್ಲ, ಎಲ್ಲನೂ ತಗೊಂಡು ಹೋಗ್ಬಿಟ್ಟಿದ್ರು. ಹಾಗೆ ಜನ ಕೂಡ ಅಷ್ಟೇ, ತುಂಬ ಕಡಿಮೆ, ಬೆರಳೆಣಿಕೆ ಜನ ಇದ್ದರು ಅಂತ ಹೇಳ್ಬೋದು. ಅಲ್ಲಿ ಪ್ರೋಗ್ರಾಮ್ ಏನೋ ನಡೀತಾ ಇತ್ತು, ಆದರೆ ಯಾರೂ ಇಲ್ಲ ಅಂದರೆ ತುಂಬ ಬೋರ್ ಆಗತ್ತಲ್ವ. ಸುಮ್ಮನೆ 1,000 ರೂಪಾಯಿ ಖರ್ಚು ಮಾಡ್ಕೊಂಡು ಕ್ಯಾಬಿಗೆ ಬಂದಿದ್ದಷ್ಟೇ ಬಿಟ್ಟರೆ ಏನೂ ಪ್ರಯೋಜನ ಆಗಿಲ್ಲ. ಬರುವಾಗ ಯಾವ ಕ್ಯಾಬಲ್ಲಿ ಬಂದಿದ್ವೋ ಹೋಗುವಾಗಲೂ ಕೂಡ ಅದೇ ಕ್ಯಾಬಲ್ಲೇ ಮನೆ ಕಡೆ ಹೊರಟಿದ್ದಾಯಿತು. ಬರುವಾಗ ತುಂಬ ಕಷ್ಟ ಕೂಡ ಆಗಿಬಿಡ್ತು. ಇವಾಗಂತೂ ಬೆಂಗಳೂರಲ್ಲಿ ಎಲ್ಲ ಕಡೆ ರೋಡ್ ಕಟ್ ಮಾಡಿಟ್ಟಿದ್ದಾರೆ. ಒಂದು ಕಡೆ ಹೋದರೆ ರೋಡ್ ಬ್ಲಾಕ್ ಆಗಿರುತ್ತೆ, ಇನ್ನೊಂದು ಸೈಡಿಗೆ ಮತ್ತೆ ವಾಪಸ್ ಹೋಗಬೇಕು. ಅಲ್ಲಿ ಹೋದರೆ ಅಲ್ಲೂ ಕೂಡ ರೋಡ್ ಕಟ್ ಆಗಿರುತ್ತೆ. ಇದೇ ಥರ ಆಗಿ ಲೇಟ್ ಕೂಡ ಆಗೋಯಿತು. ನಾವು ಹೊರಟಿದ್ದು ಬೇಗನೆ ಆಗಿತ್ತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.